ನಾರಾಯಣಿ ನಮೋಸ್ತುತೆ. ಇಂದಿನ ಕಾಲಮಾನದಲ್ಲಿ ಹಣವು ಪ್ರತಿದಿನದ ಜೀವನದಲ್ಲಿ ಅತ್ಯಗತ್ಯವಾಗಿದೆ. ಹೆಚ್ಚು ಶ್ರಮ ಪಡುತ್ತಿದ್ದರೂ ಅದಕ್ಕೆ ತಕ್ಕಷ್ಟು ಹಣ ಸಂಪಾದನೆ ಇಲ್ಲದೆ ಆಪತ್ಕಾಲದ ಸಮಯದಲ್ಲಿ ಹಣದ ಮುಗ್ಗಟ್ಟು ಎದುರಿಸುತ್ತಿರುವಿರೇ? ಅಗತ್ಯಕ್ಕೆ ತಕ್ಕಷ್ಟು ಹಣ ಸರಿಯಾದ ಸಮಯದಲ್ಲಿ ಹೊಂದಿಕೆಯಾಗದೆ ಬಹಳ ಕಷ್ಟಪಡುತ್ತಿದ್ದರೆ ಈ ಪರಿಹಾರ ಕ್ರಿಯೆಯನ್ನು ಮಾಡುವುದು. ಬನ್ನಿ ಮರದ ಕೆಳಗೆ ಸಂಜೆ ಆರು ಗಂಟೆಯ ಒಳಗೆ ಹನ್ನೊಂದು ದಿನ ಸತತವಾಗಿ ಈ ಕ್ರಿಯೆಯನ್ನು ಮಾಡಬೇಕು. ಮನೆಯಿಂದ ಒಂದು ಹಿಡಿ ಕಲ್ಲುಪ್ಪು, ಒಂದು ಹಿಡಿ ಕರಿ ಎಳ್ಳು, ಸ್ವಲ್ಪ ಬೆಲ್ಲವನ್ನು ಮಿಶ್ರಣ ಮಾಡಿ ಆ ಮಿಶ್ರಣವನ್ನು ಬನ್ನಿ ಮರದ ಬಳಿ ತೆಗೆದುಕೊಂಡು ಹೋಗಿ ಅದರ ಬುಡದಲ್ಲಿ ಚೆಲ್ಲುವುದು. ಅಲ್ಲಿಯೇ ಒಂದು ದೀಪವನ್ನು ಸಾಸಿವೆ ಎಣ್ಣೆಯಿಂದ ಹಚ್ಚುವುದು. ದೀಪವನ್ನು ಹಚ್ಚಿದ ನಂತರ ಅಲ್ಲಿಯೇ ಕುಳಿತು ಮನಸ್ಸಿನಲ್ಲಿ ನಮ್ಮ ಸಂಕಟಗಳನ್ನೆಲ್ಲ ನೀಗಿ ಅಗತ್ಯಕ್ಕೆ ತಕ್ಕ ಹಣವನ್ನು ಕರುಣಿಸೆಂದು ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸುವುದು. ಹೀಗೆ ಮಾಡುವುದರಿಂದ ಲಕ್ಷ್ಮೀ ಪ್ರಾಪ್ತಿಯಾಗಿ ನಿಮ್ಮ ಸಂಕಟಗಳೆಲ್ಲ ದೂರವಾಗುವುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.